Yaksha You Tuber ಗೆ ಸ್ವಾಗತ. ಇಂದು ನಾವು ಪಾಣೆ Mangalore ರಾಷ್ಟ್ರೀಯ ಹೆದ್ದಾರಿ NH 75 ಇಲ್ಲಿಂದ 1.5 ಕಿಲೋಮೀಟರ್ ಅಂತರದಲ್ಲಿ ನರಿಕೊಂಬು ಗ್ರಾಮದ ನಾಯಿಲಾ ಪ್ರೈಮರಿ ಶಾಲಾ ಬಳಿ 5 ಎಕರೆ ಖಾಲಿ ಜಾಗ ಮಾರಾಟಕ್ಕಿದೆ. ಮನೆ ಕಟ್ಟಲು ಅಥವಾ ಸೈಟ್ ಮಾಡಲು ಯೋಗ್ಯವಾದ ಸ್ಥಳ ಇದಾಗಿದೆ. ಆಸಕ್ತರು ಸಂಪರ್ಕಿಸಿರಿ. ಈ ಜಾಗಕ್ಕೆ ಪರ್ ಸೆಂಟ್ಸಿಗೆ 1 ಲಕ್ಷ ರೂಪಾಯಿ. ಪಾಣೆ Mangalore ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇ 75 ಇಲ್ಲಿಂದ 1.5 ಕಿಲೋಮೀಟರ್ ಒಳಗೆ ಅಂತರದಲ್ಲಿ ನರಿಕೊಂಬು ಗ್ರಾಮ, ಅದರ ನಾಯಿಲಾ ಪ್ರೈಮರಿ ಸ್ಕೂಲ್ ಬಳಿ 5 ಎಕರೆ ಖಾಲಿ ಜಾಗ ಮಾರಾಟಕ್ಕಿದೆ. ಮನೆ ಕಟ್ಟಲು ಯೋಗ್ಯವಾದ ಸ್ಥಳ, ಸೈಟು ಮಾಡಿ ಮಾರಲು ಕೂಡ ಯೋಗ್ಯವಾದ ಸ್ಥಳ ಇದಾಗಿದೆ. ಆಸಕ್ತರು ಸ್ಕ್ರೀನ್ ಮೇಲೆ ಕೊಟ್ಟ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು ಸಂಪರ್ಕಿಸಿರಿ. ಸೆಂಟ್ಸಿಗೆ 1 ಲಕ್ಷ ರೂಪಾಯಿ. ನರಿಕೊಂಬು ಗ್ರಾಮದ ನಾಯಿಲಾ ಪ್ರೈಮರಿ ಸ್ಕೂಲ್ ಬಳಿ 5 ಎಕರ್ ಜಾಗ ಮಾರಾಟಕ್ಕಿದೆ. ಇದು ಪಾಣೆ Mangalore ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇ 75 ಇಲ್ಲಿಂದ 1.5 ಕಿಲೋಮೀಟರ್ ಅಂತರದಲ್ಲಿ ಬರ್ತದೆ. ಅಲ್ಲಿ 1.5 ಕಿಲೋಮೀಟರ್ ದೂರದಲ್ಲಿ ನರಿಕೊಂಬು ಎಂಬ ಗ್ರಾಮ, ಅಲ್ಲಿ ನಾಯಿಲಾ ಪ್ರೈಮರಿ ಸ್ಕೂಲ್ ಬಳಿ 5 ಎಕರೆ ಇದು ಖಾಲಿ ಜಾಗ ಮಾರಾಟಕ್ಕಿದೆ. ಮನೆ ಕಟ್ಟಲು ಯೋಗ್ಯವಾದಂತಹ ಸ್ಥಳ, ಸೈಟ್ ಕೂಡ ಮಾಡಿ ಮಾರಬಹುದು. ಆಸಕ್ತರು ನಮ್ಮನ್ನು ಸಂಪರ್ಕಿಸಿರಿ. ನಮ್ಮ ನಂಬರ್ ಸ್ಕ್ರೀನ್ ಮೇಲೆ ಇದೆ, ಅದಕ್ಕೆ ಸಂಪರ್ಕ ಮಾಡಿರಿ. ಕೇವಲ ಪರ್ ಸೆಂಟ್ಸಿಗೆ 1 ಲಕ್ಷ ರೂಪಾಯಿ ಮಾತ್ರ. ಪಾಣೆ Mangalore ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇ 75 ಇಲ್ಲಿಂದ 1.5 ಕಿಲೋಮೀಟರ್ ಅಂತರದಲ್ಲಿರುವ ನರಿಕೊಂಬು ಗ್ರಾಮದ ನಾಯಿಲಾ ಪ್ರೈಮರಿ ಸ್ಕೂಲ್ ಬಳಿ 5 ಎಕರೆ ಖಾಲಿ ಜಾಗ ಇದೆ. ಮನೆ ಕಟ್ಟಲು ಹೇಳಿ ಮಾಡಿಸಿದಂತಹ ಸ್ಥಳ ಇದು. ಕೃಷಿಗೂ ಯೋಗ್ಯವಾದ ಸ್ಥಳ, ಕೃಷಿಯನ್ನು ಮಾಡಬಹುದು. ಆಸಕ್ತರು ಸಂಪರ್ಕಿಸಿ. ಪಾಣೆ Mangalore ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇ 75, ನ್ಯಾಷನಲ್ ಹೈವೇ 75 ಇಲ್ಲಿಂದ 1.5 ಕಿಲೋಮೀಟರ್ ಅಂತರದಲ್ಲಿ, ಅಂದರೆ 1.5 ಕಿಲೋಮೀಟರ್ ದೂರದಲ್ಲಿ ನರಿಕೊಂಬು ಗ್ರಾಮ. ಇಲ್ಲಿಯ ನಾಯಿಲಾ ಪ್ರೈಮರಿ ಶಾಲಾ ಬಳಿ, ನಾಯಿಲಾ ಪ್ರೈಮರಿ ಶಾಲಾ ಬಳಿ ಖಾಲಿ ಜಾಗ ಮಾರಾಟಕ್ಕಿದೆ. 5 ಎಕರೆ ಜಾಗವನ್ನು ಹೊಂದಿದೆ. ಮನೆ ಕಟ್ಟಲು.